ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾ ಸರ್ ಸರ್ ಸ್ವಲ್ಪ ಹಾಗೆ ಮೇಲೆ. ನಾನು ಡಯಾಸ್ ಮೇಲೆ ಇಟ್ಟರೆ ಚೆನ್ನಾಗಿರ್ತಿತ್ತು, ಎಲ್ಲರೂ ಮೇಲೆ ಬರ್ತಾಯಿದ್ರು. ಒಬ್ರಿಗೊಬ್ರು ಕಾಣ್ತಾ ಇಲ್ಲ.
ಈದ್ ಮಿಲನ್ಗೆ ಬಂದಿರುವಂತ ಎಲ್ಲ ನನ್ನ ಸೋದರರಿಗೆ ನಮಸ್ಕರಿಸ್ತಾ, ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇಲ್ಲ, ಇವತ್ತು ನಿಜವಾಗ್ಲೂ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಲೀಂ ಅವರು ಮತ್ತೆ ಅಬ್ಬಾಸ್ ಅವರು ಎಲ್ಲ ಸ್ನೇಹಿತರುಗಳನ್ನು ಸೇರಿ ಇವತ್ತು ಉತ್ತಮವಾದಂತ ಕೆಲಸವನ್ನ ಮೈಸೂರು ನಗರದಲ್ಲಿ, ನಮ್ಮ ಮೈಸೂರು ನಗರದಲ್ಲಿ ಸೌಹಾರ್ದತೆ ಇಂದ ಬಾಳೋದಕ್ಕೆ ಯಾವುದೇ ತರವಾದ ಕೊರತೆ ಇಲ್ಲ ನನಗ್ ತಿಳಿದಂಗೆ. ಇಲ್ಲಿ ವಾಸ ಮಾಡೋರೆಲ್ಲರನ್ನೂ ಕುವೆಂಪು ಅವ್ರ ಬಗ್ಗೆ ಈಗಾಗಲೇ ಸುಮಾರು ವಿಚಾರಗಳನ್ನ ಹೇಳಿದ್ರು. ಕುವೆಂಪು ಅವರು ವಿಶ್ವಮಾನವರು ನಾವು ಅಂತ ಅನ್ನೋದನ್ನ ಪ್ರಚಾರ ಪಡಿಸಿದ್ದೇ ನಗರದಿಂದ. ಹಾಗಾಗಿ ನಾವೆಲ್ಲರನ್ನು ವಿಶ್ವಮಾನವರಾಗೇನೆ ಇಲ್ಲಿ ಅಬೌವ್ ನೈಂಟಿ ಪರ್ಸೆಂಟ್ ವಿಶ್ವಮಾನವರಾಗಿದ್ದೀವಿ ಅಂತ ಅನ್ನೋದನ್ನ ನಾನು ಹೇಳೋದಕ್ಕೆ ಹರ್ಷ ವ್ಯಕ್ತಪಡಿಸ್ತೀನಿ.
ಇಲ್ಲಿರೋ ನೂರಕ್ಕೆ ನೂರು ಹೊರಗಿರೋನ ಪ್ರಚಾರ ಮಾಡಿ
ಇಲ್ಲಿರೋರಲ್ಲ, ಮೈಸೂರು ನಗರದಲ್ಲಿ, ಓವರ್ ಆಲ್ ಮೈಸೂರು ನಗರದಲ್ಲಿ ರಾಜಕೀಯದ ವಿಚಾರದಲ್ಲಿ ಮತ್ತೆ ಗುರುಗಳ ವಿಚಾರದಲ್ಲೆಲ್ಲ ಸುಮಾರು ವಿಚಾರಗಳನ್ನ ಮಾತಾಡಿದ್ರು.
ಇದಾರೆ.
ಅದೆಲ್ಲವನ್ನು ಎಲ್ಲರಿಗೂ ಅರಿವಾಗಿರುವಂತ ವಿಚಾರ. ಇವತ್ತು ಇವತ್ತು ಏನು ನೈನ್ಟೀನ್ ಏಯ್ಟೀಸ್ ಅಲ್ಲಿ ಇತ್ತು, ನೈನ್ಟೀನ್ ನೈಂಟೀಸ್ ಅಲ್ಲಿ ಇತ್ತು, ಆ ಪರಿಸ್ಥಿತಿ ಇವತ್ತಿಲ್ಲ ಅಂತ ಅನ್ನೋದು ನನ್ನ ಭಾವನೆ. ಯಾಕೆಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಐತೆ, ಮತ್ತೆ ಮೀಡಿಯಾದಲ್ಲಿ ಅವ್ರು ಹೇಳ್ದಾಗೆ ಆರ್ಟಿಫಿಷಿಯಲ್ ಮೀಡಿಯಾಗಿಂತ ಒರಿಜಿನಲ್ ಮೀಡಿಯಾ ಯಾವುದು, ಆರ್ಟಿಫಿಷಿಯಲ್ ಮೀಡಿಯಾ ಯಾವುದು ಅಂತ ಅನ್ನೋದನ್ನ ಅರ್ಥಕೊಳ್ಳುವಂತ ಮನಸ್ಥಿತಿ ಇವತ್ತು ಎಲ್ಲರಿಗೂ ಬಂದೈತೆ. ಈ ಎಸ್ ಎಲ್ ಸಿ ಓದೋ ಮಕ್ಳುಗಳನ್ನ ಕೇಳಿದ್ರು ನಾವು ಎಲ್ಲ ವಿಚಾರವನ್ನು ಅವರು ವಿಶ್ಲೇಷಣೆ ಮಾಡಿ ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಮನಸ್ಥಿತಿಗೆ ಬಂದಿರುವಂತ ಈ ಯುಗದಲ್ಲಿ ಇನ್ ಮುಂದಿನ ದಿನಗಳಲ್ಲಿ ಆ ತರ ಧರ್ಮ ಧರ್ಮವನ್ನ ಎತ್ಕಟ್ಟುವಂಥದ್ದು, ಜಾತಿ ಜಾತಿಯಲ್ಲಿ ವೈಷಮ್ಯವನ್ನ ತರುವಂತದ್ದು ಇನ್ ಮುಂದಿನ ದಿನಗಳಲ್ಲಿ ನಡೆಯಲ್ಲ ಅಂತ ಅನ್ನೋದು ನನ್ನ ಭಾವನೆ. ಇದು ನಮ್ಗೆಲ್ಲ ಅನಿಸ್ತಿತ್ತು, ಇದೊಂದು ರೆವಲ್ಯೂಷನ್ ಆಯ್ತದೇನೋ ಮುಂದಿನ ದಿನಗಳಲ್ಲಿ ಅಂತ ಅನ್ನಿಸ್ತಾ ಇತ್ತು.
ಆ ಪರಿಸ್ಥಿತಿ ರೆವಲ್ಯೂಷನ್ ಕ್ರಾಂತಿ ಆಗೋ ಮಟ್ಟಕ್ಕೆ ಹೋಗುದಿಲ್ಲ. ಇದು ಅರ್ಥವಾಗಿ ಅರ್ಥ ಮಾಡ್ಕೊಂಡು ಮನುಷ್ಯರು ಮನಸ ಮನುಷ್ಯನ ಧರ್ಮ ಒಂದೇ ಅಂತ ಅನ್ನೋದನ್ನ ಎಲ್ಲರನ್ನೂ ಅರ್ಥ ಮಾಡ್ಕೊಂಡು ಇವತ್ತು ಸೌಹಾರ್ದತೆಯಿಂದ ಪ್ರೀತಿಯಿಂದ ಬಾಳುವಂಥದ್ದು ಸಾಧ್ಯವಾಗುತ್ತೆ ಮುಂದಿನ ದಿನಗಳಲ್ಲಿ. ಅದಾಗ್ಬೇಕು ಅಂತ ಅನ್ನೋದು ನಂದನು ಆಶಯ, ಇಲ್ಲಿರೋರ್ದು ಎಲ್ಲರ ಆಶಯನೂ ಅದೇನೆ. ಇವತ್ತೇನು ನಮ್ ತನ್ವೀರ್ ಸೇಠ್ ಸಾಹೇಬ್ರು ಹೇಳಿದ್ರು ಬಸವಣ್ಣವರ ವಚನಗಳನ್ನ, ಬಸವಣ್ಣವರು ಅವತ್ತೇನೆ ಹೇಳಿದ್ರು, ಮಾನವ ಕುಲ ಎಲ್ಲದಕ್ಕಿಂತ ಶ್ರೇಷ್ಠವಾದಂತ ಕುಲ, ಆ ಕುಲದಲ್ಲಿ ಎಲ್ಲರನ್ನೂ ಒಂದೇ ಅಂತ. ಅದೇ ರೀತಿ ನಾವೆಲ್ಲರನ್ನೂ ಒಂದಾಗಿ ಹೋಗುವಂಥದ್ದಾಗದ, ಒಂದಾಗಿ ನಾವೆಲ್ಲರನ್ನೂ ಬಾಳ್ವೆ ಮಾಡುವಂಥದ್ದಾಗ್ಲಿ ಅಂತೇಳಿ ಇವತ್ತೇನು ಈ ಸಾಮಾಜಿಕ ಸೌಹಾರ್ದತೆ ಮತ್ತು ಸೋದರತ್ವದ ಕಡೆಗೆ ಅಂತ ಅನ್ನ ಆ ಕ್ಯಾಪ್ಷನ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ. ಕಲೀಂ ಬೈ ಕಲೀಂ ಬೈ ನನಗೆ ಸುಮಾರು ವರ್ಷದಿಂದ ನನಗೆ ಪರಿಚಯ. ನಮ್ಮ ಮೈಸೂರು ನಗರದಲ್ಲಿ ಅವ್ರು ಸಾಮಾನ್ಯವಾಗಿ ಈ ತರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರ್ತಾರೆ. ಈ- ಈ ಹೈವೇ ಹೋಟ್ಲಲ್ಲಿ ಪ್ರತಿ ಆ, ಮೂರು ತಿಂಗಳಿಗೊಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ರು. ನಾನು ಎಲ್ಲಾ ಕಾರ್ಯಕ್ರಮಕ್ಕೂ ಬರ್ತಾ ಇದ್ದೆ. ಈ ವರ್ಷ ವಿಶೇಷವಾಗಿ ಇಲ್ಲಿ ಮಾಡಿರೋದು ನಿಜವಾಗ್ಲೂ ಒಳ್ಳೆಯ ವಿಚಾರ. ಮತ್ತೆ ಇಲ್ಲಿ ಎಲ್ಲಾ ವಿಚಾರವಂತರುಗಳು, ಮತ್ತೆ ವಿದ್ವತ್ತಿರುವಂತವ್ರು, ಮತ್ತೆ ಸಮಾಜವನ್ನ ಸ್ವಸ್ಥವಾಗಿ ಇಡಬೇಕು ಅಂತ ಅನ್ನೋ ಮನಸ್ಥಿತಿ ಇರುವಂತವ್ರು ಎಲ್ಲಾರನ್ನೂ ಬಂದಿದ್ದೀರಿ. ನಿಮ್ಗಳಿಂದ ಮುಂದಿನ ಪೀಳಿಗೆಗೆ ಉತ್ತಮವಾದಂತ ಜೀವನ ಸಾಗಿಸೋದಕ್ಕೆ ಮತ್ತೆ ಉತ್ತಮವಾದಂತ ಭವಿಷ್ಯನ ಕಟ್ಕೊಳ್ಳೋದಕ್ಕೆ ನೀವೆಲ್ಲರೂ ಸಹಕಾರಿಯಾಗಿದ್ದು ನಾವು ಅದ್ರಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ತಮ್ಗೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ.
ನಿರೂಪಣೆ ಮಾಡುವಂತವರು ಹೇಳಿದ್ರು, ಉಗಾದಿ ಮತ್ತು ರಂಜಾನ್ ಎರಡು ಜೊತೆ ಜೊತೆಯಾಗಿ ಬಂದಿದೆ ಅಂತ. ಮನುಷ್ಯ ಬಯಸಿದನ್ನ ಭಗವಂತ ಮಾಡ್ತಾನೆ. Man proposes and God disposes. ಒಂದು ಕಡೆ ಬೇವು ಬೆಲ್ಲ, ಕಹಿ ಮತ್ತು ಸಿಹಿ, ಮತ್ತೊಂದು ಕಡೆ ಹಸುವಿನ ಆ ಮೂವತ್ತು ದಿನಗಳ ಕಾಲ ಮತ್ತೊಬ್ಬರ ಹಸುವಿನ ಅರಿವನ್ನು ಮೂಡಿಸುವಂತಹ ರಂಜಾನ್. ಈ ಎರಡು ಜೊತೆಯಾಗಿ ಆಗಿ ಬಂದಿರುವಂತದ್ದು ಇವತ್ತಿನ ಸನ್ನಿವೇಶ, ಇವತ್ತಿನ ಸಮಾಜದ ಚಿತ್ರಣ ನಮ್ಮ ಮುಂದೆ ಇದೆ. ಒಂದು ಕಡೆ ಹಸುವೂ ಇದೆ, ದುಡಿಮೆ ಮಾಡುವಂತ ಕೈಗಳಿಗೆ ಉದ್ಯೋಗ ಕೊಡಬೇಕಾಗಿದೆ, ಮನಸ್ಸಲ್ಲಿ ಕಹಿನೂ ಇದೆ, ಸಿಹಿನೂ ಇದೆ. ಸೊ ಈ ಎಲ್ಲವೂ ಜೊತೆಗೂಡಿ ನಾವು ಇವತ್ತು ಈ ಒಂದು ಸೌಹಾರ್ದತಾ ಕೂಟವನ್ನು ಆಯೋಜಿಸುತ್ತಿದ್ದೇವೆ. ಬಹುಶಃ ನಾನಾದ್ರೂ ಭಾವಿಸುವಂಥದ್ದು, ಪ್ರತಿಯೊಂದು ವಾರ್ಡ್ ವ್ಯಾಪ್ತಿಯಲ್ಲೇ ಇದರ ಒಂದು ಶಾಖೆಯನ್ನು ನಾವು ಪ್ರಾರಂಭ ಮಾಡಬೇಕು. ಶಾಂತಿ ಬಯಸಿದವರು ಎಲ್ಲ ಕಡೆಗಿದ್ದಾರೆ, ಆದ್ರೆ ಅವರು ಹೊರಗೆ ಬರಕ್ ಸ್ವಲ್ಪ ಕಷ್ಟ. ಸಂಕೋಚ, ಚಳಿ ಬಿಟ್ಟು ಇವತ್ತು ಹೊರಗೆ ಬರ್ಬೇಕಾಗಿದೆ. ನಾವೆಲ್ಲರೂ ಸೇರಿ ಏನು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ ಇದು ಕೇವಲ ಕಲ್ಪನೆ ಅಲ್ಲ, ಇದು ನಿಜಕ್ಕೂ ಆಗ್ಬೇಕಾದ್ರೆ ನಮ್ಮ ಪ್ರಯತ್ನ ಇರಬೇಕು. ಕನಿಷ್ಠ ನಾವು ಕಾರ್ಯಕ್ರಮದ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ನೀರು ಒಬ್ರು ಆಗ್ಲಿ ಕೈ ಮುಟ್ಟಿ ನಾನು ಜೊತೆಗಿದ್ದೀನಿ ಅಂತ ಹೇಳುವಂತ ಭಾವನೆ ಇತ್ತಲ್ಲ, ಅದೇ ಶಕ್ತಿ. ಅದನ್ನ ಮಾಡುವಂತಹ ಧೈರ್ಯ ಮಾಡುವಂತಹ ನಮ್ಮ ಕಲೀಂ ಅವರಿಗೆ ನಾನು ನನ್ನ ಹೃದಯದ ಆಳದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನೀವು ಇದೇ ರೀತಿ ಮುಂಗ್ಸಾ ಮುಂಸಾಗಿ ನಿಮ್ಮ ಜೊತೆ ನಿಮ್ಮ ಬೆನ್ನ ಹಿಂದೆ ನಾವೆಲ್ಲರೂ ಇದ್ದೇ ಇರ್ತೇವೆ. ರಾಜಕಾರಣ ಒಂದ್ ಕಡೆಗೆ, ಅದು ಸಾವು ಬದುಕಿನ ಪ್ರಶ್ನೆ. ಯಾರೋ ಯಾರಿಗೂನು ಹೋಗು ನೀನ್ ಜಯಿಸ್ ಬಾ ಅಂತ ಹೇಳಲ್ಲ. ಆ ಸಂಘರ್ಷದ ಮಧ್ಯೆ ನಾವೆಲ್ಲರೂ ಹೋಗಿ ಬರ್ತೀವಿ. ಗೆದ್ದವನು ದೊರೆ, ಸೋತವನು ಮನೇಲಿ ಕೂತಿರ್ತಾನೆ. ಸೊ ಹಾಗಾಗಿ ಅದ್ ಏನೇ ಆಗಿದ್ರು ಕೂಡ ಸಮಾಜ ಉಳಿಬೇಕಾದ್ರೆ ಮನಸ್ಸುಗಳಲ್ಲಿ ಇರುವಂತಹ ಕಲ್ಮಶಗಳು ದೂರ ಆಗ್ಬೇಕು. ಅವರವರ ಜಾತಿ, ಅವರವರ ಧರ್ಮ, ಅವರವರ ಪದ್ಧತಿ ಅವ್ರಿಗೆ ಬಿಡೋಣ. ಆಗ ಹೊರಗ್ ಬಂದಾಗ ಶಿಸ್ತು ಕಾಪಾಡುವಂತ ಜಾಗದಲ್ಲಿ ಶಿಸ್ತು ಕಾಪಾಡ್ಕೋಬೇಕು. ನಾವು ಎಲ್ಲಿ ಜೊತೆಗಿರ್ಬೇಕಾಗುತ್ತೆ ಅಲ್ಲಿ ಜೊತೆಗಿರ್ಬೇಕಾಗುತ್ತೆ. ಜೊತೆ ಕೂಡುವಂಥದ್ದೇ ಶಕ್ತಿ. ಆ ಶಕ್ತಿನ ನಾವು ಕಳೆಯುವಂತ ಕೆಲಸ ಮಾಡಬಾರ್ದು. ಇವತ್ತು ಏನು ಕಲೀಂ ಅವರು ಪ್ರಯತ್ನ ಮಾಡಿ ಕರೆದಿರುವಂತವ್ರು ಪ್ರತಿಯೊಬ್ರು ಒಂದರಂತೆ ಎಲ್ಲ ಭಾಗದ ವಜ್ರಗಳು ಇಲ್ಲಿ ಸೇರಿರುವಂಥದ್ದು. ಹಾಗಾಗಿ ನಿಮ್ಮ ಮಧ್ಯೆ ಸೇರುವಂತಹ ನನಗೆ ಸೌಭಾಗ್ಯ ಸಿಕ್ಕಿರುವಂಥದ್ದು, ನಾನು ಭಗವಂತನಿಗೆ ಕೃತಜ್ಞತಾಗಿದ್ದೇನೆ. ನಾವೆಲ್ಲರೂ ಸೇರಿ ಮುಂಸಾಗೋಣ. ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೋದು, ನನಗೆ ಒಂದು ಹಿನ್ನೆಲೆ ಇದೆ, ರಾಜಕೀಯವಾದಂತಹ ಒಂದು ಹಿನ್ನೆಲೆ ಇದೆ, ಕುಟುಂಬದ ಒಂದು ಹೆಸರು ಇದೆ, ಜನಾಂಗದ ಜವಾಬ್ದಾರಿ ನನ್ನ ತಲೆ ಮೇಲೆ ಹೊತ್ಕೊಂಡು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಏನು ಅಂತ ನಾನು ನಿಮ್ಗೆ ಮತ್ತೆ ಪರಿಚಯ ಮಾಡ್ಕೊಳ್ಳುವಂಥದ್ದಲ್ಲ. ಮೂಡ ಹಗರಣ ಆಗಿರ್ಬೋದು, ಬೇರೆ ಬೇರೆ ಹಗರಣಗಳಾಗಿದ್ರು ಕೂಡ ಭಗವಂತ ನನ್ನನ್ನ ಕಾಪಾಡಿದ್ದಾನೆ. ನಾನು ಒಬ್ಬ ಸೇವಕರ ಕೆಲಸ ಮಾಡ್ತಾ ಇದ್ದೇನೆ. ಇನ್ ಮುಂದೆಯೂ ಸಹ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಸಮಾಜ ಜೊತೆಗಿದ್ರೆ ನಾವೆಲ್ಲ ಇರ್ತೇವೆ. ಆ ಗಿಡ ಮರಗಳು ಫಲ ಕೊಡೋ ತನಕ ನಮ್ದು, ಅದಾದ್ಮೇಲೆ ಕಡಿಯುವಂತಹ ಪದ್ಧತಿ ಇವತ್ತು ಇದೆ. ಸೊ ಆ ಕಾರಣಕ್ಕಾಗಿ ಎಷ್ಟು ನಾವು ಅದನ್ನ ತಿಳಿ ಮಾಡಕ್ ಸಾಧ್ಯ ಮಾಡೋಣ. ಎಲ್ಲಿ ನಾವು ಜೊತೆಗೂಡಿ ಎಲ್ಲರನ್ನ ಜೊತೆ ಕರ್ಕೊಂಡು ಹೋಗಕ್ ಸಾಧ್ಯ ಆಗುತ್ತೆ ಹೋಗೋಣ.
ಜೊತೆಗೆ ಒಂದ್ ಮಾತು ಹೇಳ್ತೇನೆ, ಕೀರ್ತಿ ಮತ್ತು ಶ್ರೇಯಸ್ಸನ್ನ ಬಯಸಿದವನು ಯಾವತ್ತೂ ಕೇಳಿದ ತಕ್ಷಣ ಸಿಕ್ಕಲ್ಲ, ಸ್ವಲ್ಪ ನಿರಾಸರಾಗ್ಲೇಬೇಕು. ಇದು ಸಂಘರ್ಷ. ಒಳ್ಳೇದ್ ಮಾಡುವಂತ ಸಂದರ್ಭದಲ್ಲಿ ನಮಗೆ ಬಹಳ ಕುಂಬಾರ ಒಂದು ಮಡಕೆ ಮನ್ನ ಮಾಡ್ಬೇಕಾದ್ರೆ ಬಹಳ ಶ್ರಮ ವಹಿಸ್ಬೇಕಾಗುತ್ತೆ. ಆ ಮುರಿಯುವಂತವನಿಗೆ ಒಂದೇ ಕ್ಷಣ. ಇದು ನಮ್ಗೆ ಗೊತ್ತಿದ್ದು ಸಮಾಜ ಜೋಡಣೆ ಮಾಡುವಂತ ಕೆಲಸಕ್ಕೆ ನಿರಂತರವಾಗಿ ಕೆಲಸ ಮಾಡೋಣ. ಮುರಿಯೋರು ಅವ್ರು ಮುರಿಬೇಕು, ಅಲ್ಲಿ ತನಕ ನಮ್ ಕೆಲಸ ಮುಂದುವರ್ ಸಾಗ್ಸೋಣ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ಏನು ಒಂದು ಸೌಹಾರ್ದ ಕೂಟದಲ್ಲಿ ನಮ್ಮೆಲ್ಲರನ್ನೂ ಆಹ್ವಾನಿಸಿದ್ದೀರಾ, ಇದರ ಮೂಲಕ ಸಮಾಜ ಕೂಡಿಸುವಂತಹ ಒಂದು ಹಣಿ ಹಣಿಯಾಗಿ ಸಮುದ್ರ ತುಂಬುವಂಥದ್ದು ನಮ್ಮ ಪ್ರಯತ್ನ ಮುಂದ್ಸಾಗ್ಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.